ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ತಪಸ್ಸಿದ್ಧಿಯಿಂದ ಮನುಕುಲಕ್ಕೆ ಭವಿಷ್ಯ ನುಡಿದ ಕಾಲಜ್ಞಾನಿ ಶ್ರೀ ಯೋಗಿ ನಾರಾಯಣ. ಕೈವಾರ ತಾತಯ್ಯನವರು ಜನಿಸಿದಂತಹ ಜಾಗ ಕೈವಾರಕ್ಕೆ ಭೇಟಿಯನ್ನು ಕೊಟ್ಟಂತಹ ವಿಶೇಷ ಸಂದರ್ಭದಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡುತ್ತಿದ್ದೇನೆ. ಕಾಲಜ್ಞಾನಿ ಶ್ರೀ ಕ್ಷೇತ್ರ ಶ್ರೀ ಕೈವಾರ ತಾತಯ್ಯನವರ ಕಾಲಜ್ಞಾನದ ಪುಸ್ತಕ ಯಾರಿಗೆ ತಾನೇ ಗೊತ್ತಿಲ್ಲ? ಬನ್ನಿ ಸ್ನೇಹಿತರೆ, ಅಂತಹ ಕಾಲಜ್ಞಾನವನ್ನು ರಚನೆ ಮಾಡಿದಂತಹ ಕೈವಾರ ತಾತಯ್ಯನವರು ಹುಟ್ಟಿದಂತಹ ಪ್ರಸಿದ್ಧ ಜಾಗಕ್ಕೆ ಭೇಟಿ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಕ್ಷೇತ್ರ ಮಹಿಮೆಯನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಗವಿ ಅಮರನಾರಾಯಣ ಸ್ವಾಮಿ ದೇವಾಲಯದ ಒಳಗಡೆ ಹೋಗೋಣ. ನೋಡಿ, ಇದೇನೆ ಪುರಾಣ ಪ್ರಸಿದ್ಧ ಕೈವಾರ ತಾತಯ್ಯನವರು ಹುಟ್ಟಿ ಬೆಳೆದಂತಹ ಜಾಗದಲ್ಲಿರುವಂತಹ ಅಮರನಾರಾಯಣ ಸ್ವಾಮಿ ದೇವಾಲಯ. ಅಮರನಾರಾಯಣ ಸ್ವಾಮಿ ದೇವಾಲಯದ ಅರ್ಚಕರ ಪೋಷಣೆಯಲ್ಲಿ ಬೆಳೀತಾರೆ ಕೈವಾರ ತಾತಯ್ಯನವರು. ಇವರು ಎಲ್ಲಿ ಹುಟ್ಟಿದ್ರು, ತಂದೆ ತಾಯಿ ಯಾರು, ಕಾಲಜ್ಞಾನವನ್ನು ರಚನೆ ಮಾಡೋದಕ್ಕೆ ಇವರಿಗೆ ಕೊಟ್ಟಂತಹ ಸ್ಫೂರ್ತಿ ಯಾವುದು, ಎಲ್ಲವನ್ನು ಕೂಡ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಒಂದು ಕಾಲಜ್ಞಾನ ಅಂದರೆ ಏನು ಗೊತ್ತಾ? ಭವಿಷ್ಯ ನುಡಿಯುವುದು. ಅಂದರೆ ಜಗತ್ತಿನಲ್ಲಿ ಅಥವಾ ರಾಜ್ಯದಲ್ಲಿ, ದೇಶದಲ್ಲಿ ಮುಂದೆ ನಡೆಯಲಿರುವಂತಹ ವಿಷಯಗಳನ್ನು ತಮ್ಮ ದಿವ್ಯ ಜ್ಞಾನದಿಂದ ಅರಿತು ನುಡಿಯುವಂತಹದೇ ಕಾಲಜ್ಞಾನ. ಇನ್ನು ಈ ಕಾಲಜ್ಞಾನವನ್ನು ರಚನೆ ಮಾಡಿದಂತಹ ಕೈವಾರ ತಾತಯ್ಯನವರು ಹುಟ್ಟಿದ್ದು ಚಿಂತಾಮಣಿಯಿಂದ ಸುಮಾರು 7 ಕಿಲೋಮೀಟರ್ ದೂರ, ಬೆಂಗಳೂರಿನಿಂದ 56 ಕಿಲೋಮೀಟರ್ ದೂರದಲ್ಲಿರುವಂತಹ ಕೈವಾರ ಎನ್ನುವಂತಹ ಪುಣ್ಯಕ್ಷೇತ್ರದಲ್ಲಿ. ಈ ಕೈವಾರ ಕ್ಷೇತ್ರ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಹೀಗೆ 4 ಯುಗಗಳಲ್ಲಿಯೂ ಕೂಡ ತನ್ನದೇ ಆದಂತಹ ಸ್ಥಳ ಪುರಾಣವನ್ನು ಒಳಗೊಂಡಿದೆ, ಸ್ಥಳ ಮಹತ್ವವನ್ನು ಒಳಗೊಂಡಿದೆ. ಈ ಜಾಗದಲ್ಲಿ ನಾವು ಕೈವಾರ ತಾತಯ್ಯನವರು ಹುಟ್ಟಿ ಬೆಳೆದಂತಹ ಹಾಗೂ ದೇವಾಲಯದ ನಂಟನ್ನು ಹೊಂದಿರುವಂತಹ ಇತಿಹಾಸ ನಮಗೆ ತಿಳಿಸುತ್ತೆ. ನಾವಿಲ್ಲಿ ನೋಡ್ತಾ ಇರೋದು ಕೈವಾರ ತಾತಯ್ಯನವರು ತಪಸ್ಸನ್ನ ಮಾಡಿದಂತಹ ಗವಿಯ ಒಂದು ಜಾಗ. ಈ ಜಾಗದಲ್ಲಿ ನಮಗೆ ವಿಡಿಯೋ ಮಾಡೋದಕ್ಕೆ ಅನುಮತಿ ಕೊಡೋದಿಲ್ಲ, ಗೊತ್ತಿಲ್ಲ ಯಾಕೆ ಅಂತ. ಆದರೆ ನಾವು ಈ ಒಂದು ಜಾಗದಲ್ಲಿ ನಾವು ವೀಕ್ಷಣೆ ಮಾಡೋದಕ್ಕೆ ಧಾರಾಳವಾಗಿ ಕಾಣಬಹುದು. ನೋಡ್ತಾ ಇದ್ದೀವಿ ನಾವು ಈ ಒಂದು ವೀವನ್ನ, ಅಂದರೆ ಗುಹೆಯ ಹೊರಗಡೆ ಇರತಕ್ಕಂತಹ ಅದ್ಭುತವಾದಂತಹ ಒಂದು ನೈಸರ್ಗಿಕ ಸೊಬಗನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ನಾವಿಲ್ಲಿ ನೋಡ್ತಾ ಇರೋದು ಅಮರನಾರಾಯಣ ದೇವಾಲಯ. ಹಾಗೆಯೇ ಕೈವಾರ ತಾತಯ್ಯನವರು ತಪಸ್ಸನ್ನ ಆಚರಿಸಿದಂತಹ ದಿವ್ಯವಾದಂತಹ ಜಾಗ ನೋಡ್ತಿದ್ದೀವಿ ನಾವು. ಸುತ್ತಲೂ ಕೂಡ ಬೆಟ್ಟಗಳು, ಆ ಬೆಟ್ಟದ ಒಂದು ದೃಶ್ಯದ ಜೊತೆಗೆ ಕೈವಾರ ತಾತಯ್ಯನವರು ತಪಸ್ಸು ಮಾಡಿದಂತಹ ಜಾಗ ನೋಡೋದಕ್ಕೇನೆ ತುಂಬಾನೇ ಅದ್ಭುತವಾಗಿದೆ. ದಿವ್ಯವಾದಂತಹ ಜಾಗ ಕೂಡ ಇದು. ನಾವು ಈ ಮೆಟ್ಟಿಲನ್ನ ಹತ್ತಿ ಹೋದರೆ ನಮಗೆ ಗವಿ ಸಿಗುತ್ತೆ. ಮೆಟ್ಟಿಲಿನ ಒಂದು ಜಾಗದಲ್ಲಿ ನಾವು ದಾಸರ, ಕೀರ್ತನಕಾರರ, ಪುರಾಣ ಪುಣ್ಯ ಪುರುಷರ ಒಂದು ಮೂರ್ತಿಗಳನ್ನ ಕೂಡ ಕಾಣ್ತೀವಿ, ನೋಡ್ತಿದೀವಿ ನಾವು. ಆಂಡಾಳಿರಬಹುದು, ಕನಕದಾಸರಿರ್ಬೋದು, ಪುರಂದರದಾಸರು, ಮಧ್ವಾಚಾರ್ಯರು, ಶಂಕರಾಚಾರ್ಯರು, ಈ ರಾಮಾನುಜಾಚಾರ್ಯರು, ಹೀಗೆ ನಾವು ಕೀರ್ತನಕಾರರನ್ನ, ದಾಸರುಗಳನ್ನ, ಪುರಾಣ ಪುರುಷೋತ್ತಮರನ್ನ ನಾವಿಲ್ಲಿ ಮೂರ್ತಿಗಳ ರೂಪದಲ್ಲಿ ಕಾಣ್ತೀವಿ. ಇನ್ನು ಕೈವಾರ ತಾತಯ್ಯನವರು ಜೀವ ಸಮಾಧಿಯಾದಂತಹ ಜಾಗದಲ್ಲಿ ಇರ್ತಕ್ಕಂತಹ ಒಂದು ದಿವ್ಯವಾದ ನೋಟವನ್ನು ಕೂಡ ನೋಡ್ತಿದ್ದೀವಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಕೈವಾರ ತಾತಯ್ಯನವರ ಬಗ್ಗೆ ಕ್ವಿಕ್ ಆಗಿ ಒಂದು ನೋಟವನ್ನ ತಿಳಿದುಕೊಳ್ಳೋಣ. ತಪಸ್ಸಿದ್ಧಿಯಿಂದ ಮನುಕುಲಕ್ಕೆ ಭವಿಷ್ಯ ನುಡಿದ ಕಾಲಜ್ಞಾನಿ ಶ್ರೀ ಯೋಗಿ ನಾರಾಯಣ ಕೈವಾರ ತಾತಯ್ಯನವರು ಬಲಿಜ ಜನಾಂಗಕ್ಕೆ ಸೇರಿದ ಮುದ್ದಮ್ಮ ಮತ್ತು ಕೊಂಡಪ್ಪ ದಂಪತಿಗಳ ಮಗ. ಇವರ ಜನ್ಮನಾಮ ನಾರಾಯಣಪ್ಪ ಎನ್ನುವಂತಹದ್ದು. ಬಾಲ್ಯದಲ್ಲಿನೇ ತಂದೆ ತಾಯಿಯನ್ನ ಕಳೆದುಕೊಳ್ತಾರೆ. ಹುಡುಗ ನಾರಾಯಣಪ್ಪ ಇದೇ ಅಮರನಾರಾಯಣ ದೇವಸ್ಥಾನದಲ್ಲಿ ಅರ್ಚಕರ ಆಶ್ರಯದಲ್ಲಿ ಬೆಳೀತಾರೆ. ಅರ್ಚಕರ ಪುರಾಣ ಪುಣ್ಯ ಪುರುಷರ ಪುಣ್ಯ ಕಥೆಗಳಿಂದ ಸ್ಫೂರ್ತಿ ಪಡೆದಂತಹ ನಾರಾಯಣಪ್ಪ ಅವರು ಸಂಸ್ಕೃತ, ಕನ್ನಡ, ತೆಲುಗು ಭಾಷೆಗಳನ್ನು ಕಲಿತು ಬೆಳೀತಾರೆ. ಪ್ರೌಢ ವಯಸ್ಕನಾದಾಗ ಸೋದರತ್ತೆಯ ಮಗಳಾದಂತಹ ಮುನಿಯಮ್ಮನನ್ನ ಮದುವೆ ಆಗ್ತಾರೆ. ಇವರಿಗೆ 3 ಜನ ಮಕ್ಕಳು ಕೂಡ ಜನಿಸ್ತಾರೆ. ಇವರ ಕುಲ ವೃತ್ತಿ ಬಳೆ ಮಾರುವುದು. ಬಳೆ ಮಾರುವುದನ್ನ ಇವರು ಮುಂದುವರಿಸ್ತಾರೆ. ಸುಮಂಗಳಿಯರಿಗೆ ಶುದ್ಧ ಭಾವದಿಂದ ಬಳೆ ತೊಡಿಸ್ತಾ ಇರ್ತಾರೆ. ಕಾಸಿಲ್ಲ ಎಂದವರಿಗೆ ಅವನಿಚ್ಛೆ ಕೃಷ್ಣಾರ್ಪಣ ಮಸ್ತು ಎನ್ನುತ್ತಾ ಮುನ್ನಡೆದು ಮನೆಗೆ ಸೇರ್ತಾ ಇರ್ತಾರೆ. ವ್ಯಾಪಾರದಲ್ಲಿ ನಷ್ಟ ಉಂಟಾಗುತ್ತೆ, ಸಂಸಾರದಲ್ಲಿ ಬಿರುಕು ಕೂಡ ಮೂಡುತ್ತೆ. ಅದೊಂದು ದಿನ ನಾರಾಯಣಪ್ಪನಿಗೆ ತೇಜಸ್ಸಿನ ಪ್ರಕೃತಿಯ ಸ್ವಾಮಿಗಳ ಪರಿಚಯ ಆಗುತ್ತೆ. ಅದೊಂದು ದಿನ ನಾರಾಯಣಪ್ಪನಿಗೆ ತೇಜಸ್ಸಿನ ಪ್ರಕೃತಿಯ ಸ್ವಾಮಿಗಳು ಒಂದು ಬೀಜಾಕ್ಷರಿ ಮಂತ್ರವನ್ನ ಬೋಧನೆ ಮಾಡ್ತಾರೆ. ಅದೇನೆ ಓಂ ನಮೋ ನಾರಾಯಣಾಯ ಎನ್ನುವಂತಹ ಬೀಜಾಕ್ಷರಿ ಮಂತ್ರವನ್ನ ಬೋಧಿಸಿ, ಈ ಮಂತ್ರವನ್ನ ಜಪಿಸು, ನೀನು ಶ್ರೀಹರಿಯ ಕೃಪಾ ಕಟಾಕ್ಷದಿಂದ ದೈವಾಂಶ ಸಂಭೂತನಾಗಿ ಯೋಗ ಸಿದ್ಧಿ ಹೊಂದುವೆ ಅಂತ ಆಶೀರ್ವಾದವನ್ನ ಮಾಡ್ತಾರೆ. ಆನಂತರ ಕೈವಾರ ತಾತಯ್ಯನವರು ತಪಸ್ಸಿಗೆ ಪ್ರಶಸ್ತವೆನಿಸಿದಂತಹ ನರಸಿಂಹ ಗುಹೆಯಲ್ಲಿ ಕುಳಿತು ಬೀಜಾಕ್ಷರಿ ಮಂತ್ರವನ್ನ ಜಪಿಸ್ತಾರೆ. ನಾವು ಈಗ ಏನ್ ನೋಡಿದ್ವಿ ಗುಹೆ, ಆ ಒಂದು ಗುಹೆಯಲ್ಲೇನೆ ಅವರು ತಪಸ್ಸನ್ನ ಮಾಡುವಂತಹದ್ದು. ಇನ್ನು ಯೋಗಿ ನಾರಾಯಣ ನರಸಿಂಹ ಗುಹೆಯಲ್ಲಿ ಕುಳಿತು ಬೀಜಾಕ್ಷರಿ ಮಂತ್ರ ಜಪಿಸುವಾಗ ನೀನು ಯೋಗಿ ನಾರಾಯಣ ಎಂದು ಹೆಸರಾಗುವೆ ಎನ್ನುವಂತಹ ಅಶರೀರವಾಣಿಯಾಗುತ್ತೆ. 3 ವರ್ಷಗಳ ಕಠಿಣ ತಪಸ್ಸಿನ ಫಲ ಅವರ ಬಾಯಲ್ಲಿದ್ದಂತಹ ಬೆಣಚುಕಲ್ಲು ಸಕ್ಕರೆಯಾಗಿ ಪರಿವರ್ತನೆಯಾಗಿರುತ್ತೆ. ಆಧ್ಯಾತ್ಮ ರಹಸ್ಯಗಳನ್ನು ಅರಿತು ದೈವಿಕ ಪವಾಡಗಳನ್ನು ಮಾಡ್ತಾರೆ ಕೈವಾರ ತಾತಯ್ಯನವರು. ಭಕ್ತಿ ಭಾವ ಬಿತ್ತುವಂತಹ ಭಕ್ತಿ ಗೀತೆಗಳನ್ನು ರಚಿಸ್ತಾರೆ. ಸನ್ಮಾರ್ಗವನ್ನು ತೋರುತ್ತಾ ಮಹಾನ್ ಭವಿಷ್ಯ ಜ್ಞಾನಿಗಳಾಗಿ ಕಾಲಜ್ಞಾನವನ್ನು ರಚಿಸ್ತಾರೆ. ಕೈವಾರ ತಾತಯ್ಯ ಯೋಗಿ ನಾರಾಯಣ ಯತೀಂದ್ರರೆಂದೇ ಪ್ರಖ್ಯಾತರಾಗ್ತಾರೆ. ಇನ್ನು ಇವರ ಪವಾಡಗಳ ಕುರಿತು ಹೇಳೋದಾದರೆ, ಬೆಣಚು ಕಲ್ಲನ್ನು ಸಿಹಿಯಾದ ಕಲ್ಲು ಸಕ್ಕರೆಯಾಗಿಸಿ ದನ ಕಾಯುವ ಹುಡುಗರಿಗೆ, ಊರಿನ ಮಕ್ಕಳಿಗೆ ನೀಡಿ ಸಂತೋಷ ಪಡ್ತಾ ಇದ್ರು. ಅಲೆ ಮನೆಯಲ್ಲಿ ಕಾದ ಕುದಿಯುವ ಕೊಬ್ಬರಿಗೆಯಿಂದ ಕೈ ಹಾಕಿ ಬೆಲ್ಲವನ್ನು ತೆಗೆದು ಹಸಿದ ಕುರಿ ಕಾಯುವವರಿಗೆ ನೀಡ್ತಾ ಇದ್ರು. ಭಕ್ತರು ನಶ್ಯ ತಯಾರಿಸುವ ಸಂಬಂಧ ಬೇಕಾಗುವ ನೀರನ್ನ ಸರ್ಪದಿಂದ ಕೊಡಿಸ್ತಾ ಇದ್ರು. ಪ್ರತಿ ದಿವಸ ಮುಂಜಾನೆ ಗರುಡ ದರ್ಶನ ಮಾಡಿ ಕೈ ಮುಗಿತಿದ್ದ ತಾತಯ್ಯನವರು ಅವಮಾನಿಸಲು ಮಹಮ್ಮದಿಯರು ಕೃತಿಕ ಮಣ್ಣಿನ ಗರುಡ ಪಕ್ಷಿಯನ್ನ ಮಾಡಿ ಮರದ ಮೇಲೆ ಇಟ್ಟಾಗ ತಾತಯ್ಯನವರು ಆ ಮಣ್ಣಿನ ಕೃತಕ ಪಕ್ಷಿಗೆ ಜೀವ ಬರೆಸಿ ಹಾರುವಂತೆ ಮಾಡಿದರು. ತಮ್ಮ ಬಳಿ ಬಂದು ಘಟಸರ್ಪಗಳಂತೆ ಎಡೆ ಹಾಡಿಸುತ್ತಾ ವೇದಾಂತ ವಿಚಾರಗಳ ಬಗ್ಗೆ ಭೇದ ವಾದ ಮಾಡಿ ಜಯಿಸಬೇಕೆಂದಿದ್ದವರನ್ನ ಮಣಿಸುತ್ತಿದ್ದರು. ಕುರುಡು ಮಲ್ಲಯ್ಯ ಶ್ರೀ ವೆಂಕಟರಮಣನನ್ನು ಪ್ರಾರ್ಥಿಸಿ ಒಂದು ಕಣ್ಣು ಪಡೆದು ಇನ್ನೊಂದು ಕಣ್ಣನ್ನ ಯೋಗೀಂದ್ರರಲ್ಲಿ ಬೇಡಿದಾಗ ಕಣ್ಣನ್ನ ಕರುಣಿಸಿದರು. ಶಿಷ್ಯ ಪೂವಯ್ಯನನ್ನು ನೋಡಲು ಹಡಿಗೇನ ಹಳ್ಳಿಗೆ ಹೋಗಿದ್ದಾಗ ಅನಾವೃಷ್ಟಿಗೆ ತುತ್ತಾಗಿದ್ದ ಜನರು ತಾತಯ್ಯನವರನ್ನ ಮಳೆ ಬರಿಸಲು ಪ್ರಾರ್ಥಿಸಿದಾಗ ಅಷ್ಟ ದಿಕ್ಪಾಲಕರನ್ನ ಪ್ರಾರ್ಥಿಸಿ ಮಳೆ ಸುರಿಸಿದರು. ಪೂಜಾರಿಗಳ ತಪ್ಪನ್ನ ಮನ್ನಿಸಿ ತಿರುಪತಿಯಲ್ಲಿ ಬಾಲಾಜಿಯ ರಥ ಚಲಿಸುವಂತೆ ಮಾಡಿದರು. ಒಮ್ಮೆ ತಾತಯ್ಯನವರು ಶಿಷ್ಯರ ಸಮ್ಮುಖದಲ್ಲಿ ಕೈಯನ್ನ ಉಜ್ಜಿಕೊಂಡಾಗ ಹೊಗೆ ಹೇಳುತ್ತಿತ್ತು. ಇದನ್ನ ನೋಡಿ ಶಿಷ್ಯರು ಏಕೆಂದು ಕೇಳಿದಾಗ ತಿರುಪತಿಯಲ್ಲಿ ಶ್ರೀನಿವಾಸನ ಪೀತಾಂಬರಕ್ಕೆ ಬೆಂಕಿ ಹತ್ತಿಕೊಂಡಿತ್ತು, ಹಾರಿಸಿದೆ ಎಂದರು. ತಿರುಪತಿಯಲ್ಲೂ ಬೆಂಕಿಯ ಆರಿಸುವುದನ್ನು ನೋಡಿದ ಅರ್ಚಕರು ಯತೀಂದ್ರರ ಮಹಿಮೆಯನ್ನ ಕೊಂಡಾಡಿ ಪ್ರಚಾರ ಮಾಡಿದರು. ಹೀಗೆ ಯತೀಂದ್ರರು ಕಾಲಜ್ಞಾನಿ ಕೈವಾರ ತಾತಯ್ಯನವರು ಸಾಕಷ್ಟು ಪವಾಡಗಳನ್ನು ಕೂಡ ಸೃಷ್ಟಿಸಿದ್ದರು. ಇದಾಗಿದೆ ಸ್ನೇಹಿತರೆ, ಕೈವಾರ ತಾತಯ್ಯನವರು ತಪಸ್ಸನ್ನು ಆಚರಿಸಿದ ಗುಹೆಯ ಜೊತೆಗೆ ಅವರ ಒಂದಷ್ಟು ಪವಾಡಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.